ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪ ಅವರು ಮಾಡ್ತಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷ ಅಂದರೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಕಾಡಲ್ಲಿ ಇವತ್ತು ತುಂಬ ಅದ್ಭುತವಾದಂಥ ಒಂದು ದೇವಸ್ಥಾನ ತೋರಿಸ್ತೀನಿ. ಮೂಕಳ್ಳಿ ಮಾರಮ್ಮ ಅಂತ ಮಲೆ ಮಹದೇಶ್ವರದಲ್ಲಿ ಬೆಟ್ಟದಲ್ಲಿ ಇರುವಂಥ ಮೂಕಳ್ಳಿ ಮಾರಮ್ಮ ಎಲ್ಲಿ ಬರುತ್ತೆ ಅಂದರೆ, ನೀವು ಒಡಕೆ ಹಳ್ಳ ಕೌದಳ್ಳಿ ಬಿಟ್ಟರೆ ಒಡಕೆ ಹಳ್ಳ, ಒಡಕೆ ಹಳ್ಳ ಬಿಟ್ಟರೆ ಕೋಣನಕೆರೆ, ಕೋಣನಕೆರೆಯಿಂದ ಮುಂದೆ ಬಂದರೆ ಬಲಗಡೆ ಬಲಗಡೆ ಸೈಡು ಇದೇ ಮೂಕಳ್ಳಿ ಮಾರಮ್ಮನ ದೇವಸ್ಥಾನ. ಈ ಮೂಕಳ್ಳಿ ಮಾರಮ್ಮನ ದೇವಸ್ಥಾನ ತುಂಬ ಐತಿಹಾಸಿಕ ಒಂದು ದೇವಸ್ಥಾನ. ಇದನ್ನ ಏನಪ್ಪ ಅಂತ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ ಆ ದೇವಸ್ಥಾನ ತೋರಿಸ್ತೀನಿ ಬನ್ನಿ.
ಹೇಳಿ ಗುರುಗಳೇ.
ಮೂಕಳ್ಳಿ ಮಾರಮ್ಮಂದು ಏನಪ್ಪ ಇತಿಹಾಸ ಅಂದರೆ, ಮಲೆ ಮಹದೇಶ್ವರ ಮೂಕಳ್ಳಿ ಮಾರಮ್ಮನಿಗೆ ಹೇಳಿದಂತೆ ಸಂಕಮ್ಮನಿಗೆ ಹೆರಿಗೆ ನೋವು ಬಂದಾಗ ಸಂಕಮ್ಮನಿಗೆ ಗಂಡು ಮಕ್ಕಳ ಶಿಶು ಮಕ್ಕಳ ಕೊಟ್ಟದ್ದು ಫಲ ಮಲೆ ಮಹದೇಶ್ವರ ಅವರು ಸಂಕಮ್ಮನಿಗೆ. ಸಂಕಮ್ಮನಿಗೆ ಹೆಂಗಪ್ಪ ಕತೆ ಅಂದರೆ, ಮಹದೇಶ್ವರ ಅವರು ಹೇಳಿದಂತೆ ಈ ಗಂಡು ಮಕ್ಕಳು ನನಗೋಸ್ಕರ ಉಡಬೇಕು, ನಾನು ಶಿಶಿದಿರಾಗಬೇಕು ಅಂದಾಗ ಮಹದೇಶ್ವರ ಅವರಿಗೆ ಸಂಕಮ್ಮ ಒಪ್ಕೊಂಡ್ರಂತೆ, ಆಯಿತು ಸ್ವಾಮಿ ಹಂಗೆ ಆಗಲಿ ಅಂತ. ಆವಾಗ ಮಹದೇಶ್ವರ ಅವರು ಈ ಶಿಶು ಮಕ್ಕಳ ಹೆಂಗೆ ತಗೋಬೇಕು ನಾನು, ಬಾಯಿಂದ ಹುಟ್ಟಿದ್ರೆ ಎಂಜಲಾಗ್ತಾರೆ, ಕಿವಿಯಿಂದ ಹುಟ್ಟಿದ್ರೆ ಗುಗ್ಗೆ ಆಗ್ತಾರೆ, ಮೂಗಿಂದ ಹುಟ್ಟಿದ್ರೆ ಗೊಣ್ಣೆ ಆಗ್ತಾರೆ, ಏನಂತ ಎಲ್ಲ ಜಾಗದಲ್ಲೂ ನೋಡಿ ಯಾವುದೂ ಬೇಡ ಸೂಕ್ತತೆ ಅಲ್ಲ ಅಂದ್ಬಿಟ್ಟು ಆವಾಗ ಮೂಕಳ್ಳಿ ಮಾರಮ್ಮನಿಗೆ ಮಲೆ ಮಹದೇಶ್ವರ ಅವರು ಹೇಳಿದ್ರಂತೆ, ಮೂಕಳ್ಳಿ ಮಾರಮ್ಮನವರೇ ಸಂಕಮ್ಮನಿಗೆ ಹೆರಿಗೆ ನೋವು ಬಂದಿದೆ, ನೀನು ಹೋಗಿ ಆ ಹೆರಿಗೆ ಮಾಡಿಸಿ ತಗೋಬಾ ಅಂದಾಗ ಮೂಕಳ್ಳಿ ಮಾರಮ್ಮನವರು ಆ ಮಲೆ ಮಹದೇಶ್ವರ ಮಾತನ್ನ ಮೀರದೆ ಹೋಗಿ ಸಂಕಮ್ಮನಿಗೆ ಹೆರಿಗೆ ಮಾಡಿಸಂತೆ. ಯಾವ ರೀತಿ ಹೆರಿಗೆ ಮಾಡಿಸ್ರಂತೆ ಅಂದರೆ, ಬೆನ್ನಿನ ಸೀಳಿ ಸಂಕಮ್ಮನಿಗೆ ಬೆನ್ನಿನ ಸೀಳಿ ಕರೆಯ ಬಿಲ್ಲೆಯನ್ನ ಮಕ್ಕಳನ್ನ ಇಬ್ಬರು ಗಂಡು ಮಕ್ಕಳನ್ನ ಸೀಳಿ ಆವಾಗ ಹೆರಿಗೆ ಮಾಡಿಸಿ ತಗೋಗಿ ಮಹದೇಶ್ವರನ ದೇವಸ್ಥಾನದಲ್ಲಿ ಮಾದಪ್ಪನಿಗೆ ಕೊಟ್ರಂತೆ. ಆವಾಗ ಮೂಕಳ್ಳಿ ಮಾರಮ್ಮನಿಗೆ ನನಗೆ ಬರೋ ಪರಸೆ ನಿನಗೂ ಒಂದು ದೀಪ ಹಚ್ಚಲಿ, ನಿನಗೂ ಒಂದು ಹಣ್ಣು ಕೊಡಲಿ, ನಿನಗೂ ಒಂದು ಪೂಜೆ ಮಾಡಲಿ, ಮೊದಲೇ ಪೂಜೆ ಮುಖಮ್ಮ ನಿನಗೆ, ನೀನು ತಾಳ್ಬೆಡ್ತು ಮುಂದೆ ನೀನು ನಿಂತ್ಕೋ ಅಂದಾಗ ತಾಳ್ಬೆಡ್ತು ಮುಂದೆ ಇವತ್ತು ಒಡಕೆ ಹಳ್ಳದಿಂದ ಮುಂದೆ ಕೋಣಕೆರೆ, ಕೋಣಕೆರೆಯಿಂದ ಮುಂದೆ ಮೂಕಳ್ಳಿ ಮಾರಮ್ಮ ನೆಲೆಗೊಂಡಿದ್ದಾರೆ. ಆ ಮೂಕಳ್ಳಿ ಮಾರಮ್ಮನ ಇವತ್ತು ದರ್ಶನ ಮಾಡಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಇಲ್ಲಿದ್ದಾರೆ ತುಂಬ ಹಳೆ ದೇವಸ್ಥಾನ. ಇವಾಗ ಇಲ್ಲಿ ಪೂಜೆ ಸರಿಯಾಗಿ ನೋಡಿ, ಮೂಕಳ್ಳಿ ಮಾರಮ್ಮನ ದರ್ಶನ ಮಾಡಿಸ್ತಾ ಇದ್ದೀವಿ.
ಹೌದು,
ತುಂಬಾ ಅರಣ್ಯ ಅಂತ ಕಾಡಲ್ಲಿ ಮೂಕಳ್ಳಿ ಮಾರಮ್ಮ ನೆಲೆಗೊಂಡಿದ್ದಾರೆ ನೋಡಿ. ಇಲ್ಲಿ ನೋಡ್ಬೋದು ಮೂಕಳ್ಳಿ ನೋಡಿ, ನಿಮ್ಗೆ ಕಾಣಿಸ್ಬೋದು ದೇವಸ್ಥಾನ ಸುತ್ತ ತುಂಬಾ ಅರಣ್ಯ ಪ್ರದೇಶದಲ್ಲಿ. ಇವತ್ತು ಕಥೆನಲ್ಲಿ ಹಲವಾರು ಕಥೆಗಳಲ್ಲಿದೆ. ಮೂಕಳ್ಳಿ ಮಾರಮ್ಮನ ಕಥೆ ಹೇಳ್ತಾರೆ. ಮೂಕಳ್ಳಿ ಮಾರಮ್ಮನ ಕಥೆ ಹೇಳಿದಾಗ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಜನಗಳು ಬರ್ತಾರೆ, ಪರಸಿನಲ್ಲಿ ಬಂದಾಗ ಇದೆಲ್ಲ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಮೂಕಳ್ಳಿ ಮಾರಮ್ಮನ ಬನ್ನಿ, ನೀವೊಂದು ದೀಪ ಹಚ್ಚಿ, ನೀವೊಂದು ಕಾಯಿ ಹೊಡೀರಿ. ನೋಡಿ ಎಷ್ಟೋ ಜನ ಮಾರಮ್ಮನಿಗೆ ಬಳೆ ಹಾಕೋಗ್ತಾರೆ. ಸ್ನೇಹಿತರೆ ಕಾಣಿಸ್ತಾ ಇರ್ಬೋದು, ಮೂಕಳ್ಳಿ ಮಾರಮ್ಮ ನಿನಗೆ ಬಳೆ ದರ್ಶನ ಬಳೆ ಹಾಕ್ಬಿಟ್ಟು ಹೋಗ್ತಾರೆ. ತುಂಬಾ ಅದ್ಭುತವಾದಂಥ ಸ್ಥಳ. ಸುತ್ತ ನೋಡಿ ಫಾರೆಸ್ಟ್ ನೋಡಿ, ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ಎಷ್ಟೆಷ್ಟು ದೊಡ್ಡದು ತಪ್ಸರಿ ಬೆಟ್ಟ.
ತಪ್ಸರೆ. ಹ್ಮ್ ಹ್ಮ್
ಅದೇ ಬೆಟ್ಟ ಈ ಥರ ಮಲೆ ಮಹದೇಶ್ವರನ ಬೆಟ್ಟದ ಕಾಡಂಚಲ್ಲಿ ಇರುತ್ತ ನೋಡು. ಬರೋ ಜನಕ್ಕೆ ಪರಶ ಇಲ್ಲಿ ಬೋರಲ್ಲಿ ಕೂಡ ನೀರು ಸೌಲಭ್ಯ ಇದೆ.
ಆಯಿತಾ? ಬರೋ ಪರುಷ ಇಲ್ಲಿದ್ದು ಇಲ್ಲಿ ಕುಂತು ಹೋಗ್ಬೋದು. ಈ ಸ್ಥಳ ತುಂಬ ಪವಿತ್ರವಾದಂಥ ಸ್ಥಳ. ಎರಡನೇದು ಹೇಳ್ತೀನಿ ಸ್ನೇಹಿತರೆ, ನಮ್ಮ ನಮ್ಮ ಇದಕ್ಕೆ ಹೇಳ್ತೀನಿ ಕೇಳಿ, ಪರಸೆ ಬರೋರು ಯಾವುದೇ ಕಾರಣಕ್ಕೂ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬರೋರು, ನೀವು ಚಪ್ಪಲಿಗಳನ್ನ ಪಾದಯಾತ್ರೆಯಲ್ಲಿ ಬರೋರ್ಗೆ ಹೇಳ್ತೀನಿ, ಪಾದಯಾತ್ರೆಯಲ್ಲಿ ಬರ್ತಾರೆ, ಸ್ವಲ್ಪ ಜನ ಕಾರಲ್ಲೂ ಬಸ್ಸಲ್ಲೂ ಬರ್ತಾರೆ, ಬರೋರ್ಗೆ ಹೇಳ್ತಾರೆ, ನೀವು ಚಪ್ಪಲಿಗಳನ್ನ ತಂದು ಒಡಕೆ ಅಲ್ಲಿಂದ ತಾಳ ಬೆಟ್ಟದವರೆಗೂ ನೀವು ಚಪ್ಪಲಿಗಳನ್ನ ಬಿಸಾಕ್ಬಿಟ್ಟು ಹೋಗ್ತೀರಾ. ಏನಕ್ಕೆ ಬಿಸಾಕ್ ಹೋಗ್ತೀರೋ ನನಗೆ ಇನ್ನೂ ಗೊತ್ತಿಲ್ಲ, ಇನ್ನೂ ಅರ್ಥ ಆಗಿಲ್ಲ. ಯಾರು ಹೇಳಿರ್ಬೋದೇನೋ ನೀವು ಚಪ್ಪಲಿಯನ್ನು ಬಿಟ್ಬಿಟ್ಟು ಅಂದರೆ ನಿಮ್ಮ ಕರ್ಮ ತೀರೋಗುತ್ತೆ ಅಂತ. ಪುಣ್ಯ ಸ್ಥಾನದಲ್ಲಿ ಚಪ್ಪಲಿ ಬಿಟ್ಟೋದ್ರೆ ನಿಮ್ಮ ಕರ್ಮ ತೀರಲ್ಲ, ಕರ್ಮ ಇನ್ನೂ ಬರುತ್ತೆ ನಿಮಗೆ. ಆ ಮಾದಪ್ಪ ನಡೆದಿರೋಂಥ ಜಾಗದಲ್ಲಿ ನೀವು ಚಪ್ಪಲಿಗಳನ್ನ ಈ ಥರ ಬಿಸಾಕ್ ಹೋಗ್ತಿರಲ್ಲ ಏಕುವೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ನೋಡಪ್ಪ, ಇಲ್ಲಿ ನೋಡಿ, ಅಲ್ಲಿ ರಸ್ತೆಯಲ್ಲಿ ನೋಡಿ, ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ. ಈ ಥರ ನಡುಮಲೆ ನಡುಮಲೆ ಸನ್ನಿಧಿಯಲ್ಲಿ ನೀವು ಚಪ್ಪಲಿಗಳನ್ನ ಈ ಥರ ಬಿಸಾಕ್ ಹೋಗೋದು ತುಂಬ ತಪ್ಪು. ನೋಡಿ, ಇದು ಕರ್ಮನ ಮಾಡಬೇಡಿ. ಬೆಟ್ಟಕ್ಕೆ ಬರೋರು ಬೆಟ್ಟನ ಸ್ವಚ್ಛತೆ ಕಾಪಾಡಿ, ನೀಟಾಗಿ ನೋಡ್ಕೊಳ್ಳಿ ಬೆಟ್ಟನ. ನಿಮ್ಮ ಮನೆ ಇದ್ದಂಗೆ, ನಿಮ್ಮ ಮನೆ ಗಲೀಜಾದರೆ ಬೆಟ್ಟ ಗಲೀಜಾದಂಗೆ. ಆ ಮಲೆ ಮಹದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಹೆಚ್ಚೊಕ್ಲಾಗಿ ಮಡಗಿ ಬಂದ ಕಷ್ಟ ಎಲ್ಲ ಪರಿಹಾರ ಮಾಡಲಿ ಭಗವಂತ. ಒಗೇ ಮಾತ್ಮಲೆ, ಒಗೇ ಮಾತ್ಮಲೆ, ಒಗೇ ಮಾತ್ಮಲೆ.
ಉಗೇ ಉಗೇ ಉಗೇ.